ಕೊಡ್ತೀವಿ, ಒಂದೇ ಕೊಡ್ತೀವಿ, ಒಂದೇ ಒಂದು ಇಂಚು ಕಲ್ಲು ಮಾತ್ರ ಕೊಡೋದಿಲ್ಲ. ಸುತ್ತು ಇರೋದು ನಮ್ದೇ ಬೌಂಡ್ರಿ. ನಾವೇ ನಾಳೆಯಿಂದನೇ ಫೆನ್ಸಿಂಗ್ ಹಾಕ್ತಿವಿ, ಅದನ್ನೇ ಫೆನ್ಸಿಂಗ್ ಹಾಕ್ತಿವಿ. ಅದ್ ಹೆಂಗ್ ಬರ್ತಾರ ಅದ್ರ ಒಳಗಡೆ ಬರ್ಲಿ. ನೂರ ಇಪ್ಪತ್ತು ಎಕರೆ ಅವತ್ತು ಸರ್ಕಾರ ರ- ಮಹಾರಾಜರು ಕೊಟ್ಟಿರೋದು ಒಂದೊಂದು ಎಕರೆ, ಅರ್ಧ ಅರ್ಧ ಎಕರೆ ಒಬ್ಬೊಬ್ಬರಿಗೆ. ಅಂತದನ್ನ ಯಾಕೆ ಕಬಳ್ಸಾಕ್ ಬರ್ತೀರಿ? ನಿಮ್ ಕಬಳ್ಸಾಕ್ ಬೇಜಾನಿದೆ. Kolara ಬೆಟ್ಟಕ್ಕೆ ಹಾಕ್ರಿ. ತಾಕತ್ತಿದ್ರೆ, ಗಂಡ್ಸಾಗಿದ್ರೆ ನೀನು. ನಮ್ ಬಡವ್ರ ಹೊಟ್ಟೆ ಒಳಗೆ ಇಲ್ಲಿ ಬಂದ್ರೆ ನಾವ್ ಬಿಡ್ತೀವ? ಪ್ರಾಣ ಆದ್ರೂ ತಗೊಳ್ತೀವಿ, ಮಾತ್ರ ಇಂಚು ಕಲ್ಲು ಮಾತ್ರ ಕೊಡೋದಿಲ್ಲ. ಭೂಮಿ.
ಮತ್ತು ಇರಸಂದ್ರ ಸರ್ವೆ ನಂಬರ್ಗಳಲ್ಲಿ ಗಣಿಗೆ ಅವಕಾಶ ಕೊಟ್ಟಿರೋದ್ರಿಂದ ನಾವು ಈ- ಈ ದಿನ ಚಿಕ್ಕನಹಳ್ಳಿ ಬಂದ್ ಮಾಡಿದ್ವಿ. ಮಾನ್ಯ ಗಣಿ ಇಲಾಖೆ ಡಿ ಡಿ ಅವರು ಮತ್ತು ನಮ್ಮ ರೆವಿನ್ಯೂ ಅವರು ಬಂದಿದ್ರು. ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಅವರು ಈ ದಿನ ಯಾವುದೇ ಕಾರಣಕ್ಕೂ ನಾವು ನಿಮ್ಗೆ ಸಹಾಯ ಮಾಡ್ತೀವಿ, ಗಣಿಗೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ಧನ್ಯವಾದ ತಿಳಿಸ್ತಾ ಯಾವುದೇ ಕಾರಣಕ್ಕೂ ಅನು- ಅನುಮತಿ ಕೊಡಬಾರದು ಅಂತ ಅವ್ರಿಗೆ ಸಲ್ಲಿಸ್ತಾ ಇದ್ದೀವಿ.
ನಮ್ಮ ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ನಡೀತಿರ್ತಕ್ಕಂಥ ಈ ಪ್ರತಿಭಟನೆ, ಗಣಿಗಾರಿಕೆ ವಿರುದ್ಧ ಮಾಡ್ತಿದ್ದ ಪ್ರತಿಭಟನೆಯಲ್ಲಿ ಸೇರಿದ ಗ್ರಾಮಸ್ಥರಿಗೆಲ್ಲ ನಾನು ನಮಸ್ಕರಿಸ್ತಾ, ಆ, ತಮ್ಮ ಬೇಡಿಕೆ ಏನಂದ್ರೆ ಗಣಿಗಾರಿಕೆ ಮಾಡೋದ್ರಿಂದ ಸಾರ್ವಜನಿಕರಿಗೆ, ರೈತರಿಗೆ ತೊಂದರೆ ಆಗುತ್ತೆ ಅನ್ನೋ ಭಾವನೆ ನಮ್ಮಲ್ಲೂ ಈಗ ಕಂಡು ನಿಲ್ಲಿಸ್ತಾ ಇದೆ. ಹಾಗಾಗಿ ನಾನು ಆ ಭಾಗದಲ್ಲಿ ಗಣಿಗಾರಿಕೆ ಮಾಡೋದ್ರ ಬಗ್ಗೆ ಏನು ನಮ್ಮಲ್ಲಿ ಏನೇನು ದಾಖಲೆಗಳಿದೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಗ್ರಾಮಸ್ಥರಿಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನಾವು ಗಣಿಗಾರಿಕೆ ಮಾಡೋ ಮಾಡದೇ ಇರೋ ಥರ ನಾವು ಕ್ರಮ ಕೈಗೊಳ್ತೀವಿ.
ಮತ್ತು ಇರುಕ್ಸಂದ್ರ ಗ್ರಾಮದ ಎಲ್ಲಾ ತಕರಾರು ಅರ್ಜಿಗಳನ್ನು ಪಡೆದುಕೊಂಡು ಎಲ್ಲರ ಹತ್ರ ಸಹಿಗಳನ್ನು ಹಾಕಿಸಿಕೊಂಡು ಆ, ಮಾನ್ಯ ಮತ್ತು ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯಲ್ಲಿ ದಾಖಲೆಗಳನ್ನು ಕೊಡಕ್ ಹೋದಾಗ ಅಲ್ಲಿರುವ ಅಧಿಕಾರಿಗಳು ನನ್ನ ಫೋಟೋವನ್ನು ಹಿಡಿದುಕೊಂಡು ವರ್ತೂರ್ ಪ್ರಕಾಶ್ ಅವರ ಕಡೆಯವರಿಗೆ ಕಳಿಸುತ್ತಾರೆ ಮತ್ತೆ ಜೀವ ಬೆದರಿಕೆ ಹಾಕುತ್ತಾರೆ. ಇದೇ ತರ ಮುಂದುವರೆದರೆ ನಾವು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ.
ಸರ್, ಈಗ ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ನಿಮ್ಮ ಸ್ಪಷ್ಟತೆನ ಹೇಳಿ ಸರ್. ನಿಮ್ಗೆ ಸ್ಪಷ್ಟತೆ ತಿಳಿಸಿ ಹೇಳಿ. ಮತ್ತು ಸ್ಪಾಟ್ ಹೋಗ್ಬರೋಣ.
ಓಕೆ.
ನಾವು ನೀವು ಸ್ಪಾಟ್ ಹೋಗ್ಬರೋಣ.
ನಾವು ಬರ್ತೀವಿ.
ಈಗ ನೋಡಿ, ತಹಸೀಲ್ದಾರ್ ಇಲಾಖೆಯಿಂದ ಹೋಗಿದೆ. ಈಗ ಬಾಕಿ ಇರೋದು ನಿಮ್ದು. ನೀವು ಸುಪ್ರೀಂ, ನೀವೇನ್ ಅದಕ್ಕೆ ಕೊಡ್ತೀರೋ ದಯವಿಟ್ಟು ಅವರು ಬೇಡಿಕೆಯನ್ನು ಹೇಳಿದ್ರೆ ನೀವು ಅಲ್ಲಿ ಸರ್ವೆ ಮಾಡಿಸಿ, ಸಾರ್ವಜನಿಕರನ್ನ ಒಂದು ಅಹವಾಲನ್ನ ಸ್ವೀಕರಿಸಿ, ಅವರು ತಗೊಂಡು ಅದು ವಾಸ್ತುಸ್ಥಿತಿನ ಸಲ್ಲಿಸಬೇಕಂತ ಇವ್ರ ಬೇಡಿಕೆ. ದಯವಿಟ್ಟು ಸ್ಪಾಟ್ಗೂ ಹೋಗಿ ಬರೋಣ. ನಂತರ ನೀವು ನಮ್ಗೆ ಪ್ರೊಟೆಕ್ಷನ್ ಅಂತ ಹೇಳಿದ್ರೆ ಆ ಟೈಮಲ್ಲಿ ನಾವು ಖಂಡಿತ ನಿಮ್ಗೆ ಕೊಡೋಣ. ಅವ್ರು ಸ್ಪಷ್ಟತೆ ಕೊಡಿ, ಆಯ್ತಾ? ದಯವಿಟ್ಟು ಮಾತಾಡಿ.
ಒಂದ್ ಹೇಳ್ತೀನಿ ಕೇಳಿ, ಗಣಿಗಾರಿಕೆಗೆ ವರದಿ ಕೊಡೋ ಪರವಾಗಿ ಏನಾದ್ರೂ ಜಂಟಿ ಸರ್ವೆ ಬಂದ್ರೆ ದಯವಿಟ್ಟು ಬರಬೇಡಿ. ಅಲ್ಲ, ದಯವಿಟ್ಟು ಬೇಡ.
ಸರ್ವೆ ಮಾಡೋದೇ ಬೇಡಪ್ಪ. ಸರ್ವೆ ಮಾಡೋದೇ ಬೇಡ. ಏನದು?
ಯಾರೇ ರಿಪೋರ್ಟ್ ಕೊಟ್ರು ಫೈನಲ್ ಆದೇಶ ಕೊಡೋದು ಇವ್ರೇ.
ಸರ್ವೆ ಮಾಡಿದ್ರೆ ಸರ್ವೆ ಮಾಡೋದೇ
ಇರು ಒಂದ್ ನಿಮಿಷ. ಎಲ್ಲಾ ರಿಪೋರ್ಟ್ ಕತೆ ನನಗೆ ಅವಶ್ಯಕತೆ ಇಲ್ಲ. ಫೈನಲ್ ಆಗಿ ಕೊಡ್ಬೇಕಾಗಿದ್ದು ನೀವು. ನೀವು ಕೊಡಲ್ಲ ಅಂತ ಭರವಸೆ ಕೊಡ್ರಿ, ರೆಕಾರ್ಡ್ ಆಗಲಿ, ನಾವು ಹೊರಟೋಗ್ತೀವಿ ಇಲ್ಲಿಂದ ಅಷ್ಟೇ. ಏನ್ ಹೇಳ್ಬಿಡ್ರಿ, ಏನ್ ಹೇಳ್ತೀವಿ?
ಹೇಳಿ, ಅವ್ರು ಹೇಳ್ತಾರೆ ನಿಮಿಷ ಎಲ್ಲ.
ಸ್ವಲ್ಪ ಎಲ್ಲ ಆಗ್ಲ ಆಗ್ಲ ಬರ್ರಿ, ಏ ಬರ್ರಿ, ಏನಪ್ಪ ಸೈಲೆಂಟ್ ಆಗಿರಪ್ಪ. ಒಂದ್ ನಿಮಿಷ, ಅವ್ರು ಮಾತಾಡಕ್ ಮೊದ್ಲು ಯಾರನ್ನ ಮಾತಾಡಕ್
ಆಜು ಮೇಡಮ್, ಏಕ ಒಬ್ಬರೇ ಇರ್ಬೇಕಲ್ಲ ಫಸ್ಟ್.
ಹಿಂಗೆ ಜರ.
ಇವಾಗ రా అందరూ చేయకూడదు, అందరూ చేయకూడదు.
ಬಿಡಲ್ಲ ಬಿಡ್ರಿ, ಯಾರು ಮಾಡಕ್ ಬಿಡಲ್ಲ ಇದೆಲ್ಲ.
ಯಾರು ನಡೆದಿಲ್ಲ ಸರ್ ಅಲ್ಲಿ.
ಮೊನ್ನೆ ಈ ಗ್ರಾಮದ ಗ್ರಾಮದ ಮುಖ್ಯಸ್ಥರು ನಮ್ಮ ಆಫೀಸ್ಗೆ ಬಂದಿದ್ರು. ಅವರ ಅವರಲ್ಲಿ ಗಣಿಗಾರಿಕೆ
ಈ ಕಡೆ ಎಲ್ಲ ಒಂದ್ ಸ್ವಲ್ಪ ಅಗ್ಲಾಕ್ ಬರ್ರ, ಸ್ವಲ್ಪ ಜೋರಾಗಿ ಮಾತಾಡಿ ಸರ್. ಅಣ್ಣ ಒಂದ್ ಸ್ವಲ್ಪ ಸ್ವಲ್ಪ ನಾಗಣ್ಣ
ಗಣಿಗಾರಿಕೆ ಮಾಡೋದ್ರಿಂದ ನಮಗೆ ತೊಂದರೆ ಆಗುತ್ತೆ ಅಂತ ನಮಗೆ ಅರ್ಜಿಯನ್ನು ಕೊಟ್ಟರು. ಅದರ ಬಗ್ಗೆ ನಾವು ಪರಿಶೀಲಿಸ್ತೀವಿ. ಈಗ ಗ್ರಾಮಸ್ಥರಿಗೆ ಮತ್ತು ಊರ ಜನರಿಗೆ ತೊಂದರೆ ಆಗೋದಿದ್ರೆ ಅದನ್ನು ನಾನು ಸಂಬಂಧಪಟ್ಟ ಇಲಾಖೆ ಸಂಬಂಧಪಟ್ಟವ್ರ ಗಮನಕ್ಕೆ ತಂದು ಅದನ್ನ ಸ್ಟಾಪ್ ಮಾಡ್ತೀನಿ. ಅದನ್ನ
ಸರ್, ಫೈನಲ್ ಇರೋ ಫೈನಲ್ ರಿಪೋರ್ಟ್ ಯಾವುದು ಅವ್ರಿಗೆ ಅವಶ್ಯಕತೆ ಇಲ್ಲ.
ಅಲ್ಲಲ್ಲ
ಫೈನಲ್ ರಾಜೀನಾಮೆ ನೀವು ನೀವು ಕೊಡೋಲ್ಲ ಅಂತ ಭರವಸೆ ಕೊಡ್ರಿ, ನಮ್ಗೆ ಆ ರಿಪೋರ್ಟ್ ಅವಶ್ಯಕತೆ ಇಲ್ಲ.
ಅಲ್ಲಲ್ಲ ಸರ್, ನೀವು ಸುಮ್ಮನೆ ಪರಿಶೀಲನೆ ಮಾಡಿ ಅನ್ನೋ ತರ ಹೇಳ್ಬೇಡಿ ನೀವು.
ಹಾ,
ತಿರುಗಿ ಪರಿಶೀಲನೆ ಆಗೋದು ಬೇಡ. ಇಲ್ಲಿ
ಮಧ್ಯಾಹ್ನ ಮಧ್ಯದಲ್ಲಿ ಈ ತರ ಅಲ್ಲಿ ಗ್ರಾಮಸ್ಥರ ವಿರೋಧ ಇದೆ ಅಂತ ಹೇಳಿದ್ದಾರೆ, ಹೇಳಿ ಹೇಳಿದ್ದೇನೆ. ಅದಕ್ಕೆ ಗ್ರಾಮಸ್ಥರ ವಿರೋಧ ಇದ್ರೆ ನಾವು ಅದನ್ನ
ಸರ್ ಇಲ್ಲ, ಗ್ರಾಮಸ್ಥರು ವಿರೋಧ ಅಲ್ಲದೆ ನಿಮ್ಗೊಂದು ನಾವೊಂದು ಹೇಳಿಕೆ ಹೇಳ್ತೀವಿ, ಅದನ್ನ ಬರ್ಕೊಂಬಿಡಿ, ಬರ್ಸ್ಕೊಂಬಿಡಿ. ಯಾಕಂದ್ರೆ ದೇವಸ್ಥಾನ ಇದೆ, ನಾಲ್ಕು ಕೋಟಿ ಖರ್ಚು ಮಾಡಿ ದೇವಸ್ಥಾನ ಕಟ್ಟಿದ್ದಾರೆ ಅಲ್ಲಿ ಬಂಡೆ ಪಕ್ಕದಲ್ಲೇ.
ಅಲ್ಲಿ ಹೋಗೋ ಗಲಾಟೆ ಮಾಡ್ತಾರೆ, ಸ್ಪಾಟ್ ನೋಡ್ಕೊ ಬರ್ಲಿ, ನೋಡ್ಕೊ ಬರ್ಲಿ.
ಸರ್ ಇದೊಂದು ಒಂದು ಎಸ್ ಅಗ್ರಹಾರದೇ ಒಂದಲ್ಲ, ಇದಕ್ಕೆ ಸಂದ ಸರ್ವೆ ನಂಬರು ರದ್ದು ಮಾಡ್ಬೇಕದು.
ಹಾ ಹಾ ಅದು ಅದು ಮಾಡ್ಬೇಕು ಸರ್.
ಅದ್ಯಾಕೆ ಗೊತ್ತಾ, ಅದು ಅಂದ್ ಅನ್ಕೊಂಡ್ರೆ ದೇವಸ್ಥಾನಕ್ಕೆ ಅದೇ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲೂ ಕಲ್ಲುಗಣಿಗಾರಿಕೆ ಹೆಚ್ಚಿದ್ರೆ ಧೂಳು ಬಂದೇ ಬರ್ತದೆ.
ದೇವಸ್ಥಾನ ಕಡೆ ಪಕ್ಕದಲ್ಲಿ
ಸುಮಾರು ರಾಜಕಲ್ಲಹಳ್ಳಿ, ಆ ಕಡೆ ಮೈಲಂಡಹಳ್ಳಿ, ಮತ್ತೇರಿ, ಎಸ್ ಅಗ್ರಹಾರ, ಇದಕ್ಕೆ ಸಂದ್ರ, ಹೊಸಮಟ್ನಹಳ್ಳಿ, ಎಸ್ ಅಗ್ರಹಾರ,
ಮೊನ್ನೆ ಸರ್
ಮಟ್ನಳ್ಳಿ
ಮಟ್ನಹಳ್ಳಿ, ಚಿಟ್ನಹಳ್ಳಿ ಗಂಟೆ ಬರ್ತದೆ ಧೂಳು, ಇನ್ನೂರು ಗಂಟೆ ಬರ್ತದೆ.
ಸರಿ, ಒಂದ್ ನಿಮಿಷ ಸರ್, ಮೊನ್ನೆ ಇರೋ ಒಂದ್ ನಿಮಿಷ, ಮೊನ್ನೆ ಒಂದ್ ಪೇಪರ್ ಸ್ಟೇಟ್ಮೆಂಟ್ ಹಾಕಿದ್ದಾನೆ ಇದು ರಾಘವೇಂದ್ರ ಎಲ್ಲ ಇರೋ.
ಬಿಡೋಣ ಅವನ ಅವನ ಬಗ್ಗೆ ಧ್ವನಿ ಎತ್ತ.
ಗಣಿ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ರೆವಿನ್ಯೂ ಇಲಾಖೆ ಅವರಿಗೆ ನಮ್ಮ ತನ್ನ ಮನವಿಗಳನ್ನ ಅರ್ಪಿಸ್ತೀವಿ. ಇರಗಸಂದ್ರ, ಮಟ್ನಳ್ಳಿ ಮತ್ತೆ ಎಸ್ ಅಗ್ರಹಾರ ಈ ಈ ಮಧ್ಯೆ ಇರ್ತಕ್ಕಂಥ ಬಂಟೆಗಳನ್ನ ಅಕ್ವಿಜೇಷನ್ ಮಾಡಿಕೊಂಡು ನಾವು ಇದು ಪರ್ಮಿಷನ್ ತಕೊಂಡು ಇದನ್ನ ಗಣಿಗಾರಿಕೆ ಮಾಡ್ತೀವಿ ಅಂತ ಬಂದಿದ್ರು. ಅದನ್ನ ಕೊಡಬಾರ್ದು ಅಂತೇಳಿ ನಾವು ಇದು ಮಾಡ್ಕೊಂಡು ಅದು ಕೊಟ್ರೆ ನಾವ್ ನಮ್ಮ ಜೀವ ತಕೊಂಡಂಗೆ. ಮಟ್ನಳ್ಳಿಯಲ್ಲಿ ಆ ಗಾಳಿಗೆ ಈ ಪೌಡ್ರ್ ಬರ್ತದಲ್ಲ, ಪೌಡ್ರು ಊರೆಲ್ಲ ಮುಚ್ಚೋಗ್ತದೆ, ಇನ್ನೇನು ಊರು ಏನೋ ಕಾಣಲ್ಲ. ಅದರಲ್ಲಿ ಇವರು ಡೈನಾಮೈಟ್ ಇಕ್ಕಿದಾಗ ಮನೆಗಳೆಲ್ಲ ಶೇಕಾಗ್ತವೆ, ಬಂಡೆ ಪಕ್ಕದಲ್ಲೇ ಮನೆಗಳಿದಾವೆ. ಅದಕ್ಕೋಸ್ಕರ ಇವನ್ ಯಾರನ್ನು ಕೊಡಬಾರ್ದು. ಕುಡಿಯೋಕೆ ನೀರು ತುಂಬಾ ಇಂಪಾರ್ಟೆಂಟು. ಅದು ಅವ್ರು ಹೇಳಿದ್ರಲ್ಲ ಕೆರೆ ಅಂತ, ಸಿಮೆಂಟಮ್ಮನ ಕೆರೆ ಅಂತ, ಆ ಕೆರೆಯಲ್ಲಿ ಆ, ನಮ್ಮ ಫಿಲ್ಟರ್ ನೀರು ಕೂಡ ಹಂಗಿರಲ್ಲ. ಅಷ್ಟು ಚೆನ್ನಾಗಿ ಒಂದದ ಮಳೆ ಬಿದ್ದುಬಿಟ್ರೆ ಆ ಕೆರೆ ಅರ್ಧ ಕೆರೆ ಆಗ್ಬಿಡ್ತದೆ ಆಗ್ಬಿಡ್ತದೆ ವರ್ಷುದ್ದಕ್ಕೂ ಕಾಡು ಪ್ರಾಣಿಗಳು, ಜ ಜಾನುವಾರುಗಳು ಇವೆಲ್ಲ ಕುಡಿಯೋದಕ್ಕೆ ಅವೇ ನೀರು ಗತಿ. ನಮಗೆ ಬೇರೆ ಕೆ ಸಿ ವ್ಯಾಲಿ ನೀರು ಕುಡಿಯೋಕ್ಕಾಗಲ್ಲ. ಕೆ ಸಿ ವ್ಯಾಲಿ ನೀರು ಎಲ್ಲಿ ಕುಡಿಯೋಕ್ಕಾಗಲ್ಲ. ಅದರಿಂದ ಆ ನೀರನ್ನ ತಗೊಂಬಂದು ಕುಡಿತೀವಿ.
ನಾರಾಯಣಗೌಡಣ್ಣ.
ಇದು ಮಾಡ್ಕೊಂಡು ಇದು ಮಾಡಿದ್ವಿ. ಯಾವುದೇ ಕಾರಣಕ್ಕೂ ಇವರಿಗೆ ಸಾಹೇಬರಿಗೆ ಮನವಿ ಕೊಟ್ಟಿದ್ದೀವಿ, ನೀವು ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡಬಾರ್ದು ಅಂತ, ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ದಯವಿಟ್ಟು ಅದನ್ನು ಕೊಡಬಾರ್ದು.
ಕೇಳ್ತಾ ಇದ್ದೀನಿ. ಎಸ್ ಅಗ್ರಹಾರ ಸರ್ವೆ ನಂಬರ್ ಅರವತ್ತು, ಇರು ಸರ್ವೆ ಸರ್ವೆ ನಂಬರ್ ಐವತ್ತೆರಡು, ಅದ್ರ ತಕ್ಕ ಅಲ್ಲಿ ಅಲ್ಲಿ ಆಗ್ಬೋದು, ಇಲ್ಲೇ ಆಗ್ಬೋದು, ಎಲ್ಲಿ ಕೂಡ ಏನಪ್ಪ ಅದು ಗಣಿಗಾರಿಕೆ ಮಾಡಬಾರದು. ಮಾಡಿದ್ರೆ ಮಾಡಿದ್ರೆ ಮಕ್ಕಳು ಅಲ್ಲೇ ಹತ್ತು ಮನೆ ಇದಾವೆ, ಒಂದೊಂದು ಮನೆಯಲ್ಲಿ ಹತ್ತತ್ತು ಸಂಸಾರ ಇದಾರೆ, ಹತ್ತತ್ತು ಮಕ್ಕಳಿದಾರೆ, ಪಕ್ಕದಲ್ಲಿ ಜಮೀನಿಗಿದ್ದಾವೆ. ಅಂದಮೇಲೆ ವ್ಯವಸಾಯಸ್ಥರಿದ್ದೀವಿ, ರೇಷ್ಮೆ ತೋಟ ಇದೆ. ನೂ ಒಂದು ಸಾವಿರದ ಆರ್ನೂರ ಮೂವತ್ತೆರಡು ಜಿಂಕೆಗಳಿದ್ದಾವೆ, ಎರಡ್ ಸಾವಿರದ ಒಂಬೈನೂರ ಹದಿನಾರು ಜಿಂಕೆಗಳಿದಾವೆ, ಇದು ನಮಿಲ್ಗಿದ್ದಾವೆ. ಇಷ್ಟೊಂದು ಪ್ರಾಣಿಗಳು ಕೂಡ ಅಲ್ಲಿ ನೀರು ಕೊಡುವಂತ ಜಾಗ. ಅಲ್ಲಿ ಆ ನೀರಿನ ಈ ಗಾಬ ಕುಂದ್ಕೊಂಡ್ರೆ ಕಂಪ್ಲೀಟ್ ಆಗಿ ಆರ್ಟು ಕಿಡ್ನಿಗೆಲ್ಲ ಕಂಪ್ಲೀಟ್ ಆಗಿ ಬರ್ನ್ ಆಗಿ ಜನ ಸತ್ತೋತಾರ. ಇದು ಸಿದ್ಧಾಂತ. ಒಬ್ಬನಿಗೋಸ್ಕರಾಗಿ ಇಡೀ ಮಲ್ಲಂಟಳ್ಳಿ, ರಾಜಕಲ್ಲಹಳ್ಳಿ, ಇರಕಸಂದ್ರ, ಮಟ್ಟಳ್ಳಿ, ಹೊಸಮಟ್ನಳ್ಳಿ, ಎಸಗ್ರಹಾರ ಗ್ರಾಮದಲ್ಲಿ ಇರತಕ್ಕಂಥ ಜೀವಗಳೆಲ್ಲಾನು ಅದೇ ದಿನದಲ್ಲಿ, ಅದೇ ಕೆರೆಯಲ್ಲಿ, ಅದೇ ದಿನದಲ್ಲಿ ಮೇಸೋದು, ಅದೇ ಕೆರೆಯಲ್ಲಿ ನೀರು ಕುಡಿಸೋದು. ಆ ನೀರು ಸೋಕು ನೀರು, ನಮ್ ಕೇಸಿವಾರಿ ನೀರು ಇಲ್ಲ, ಬೋರ್ಗೊಲ್ಲ ನಾವು ನೀರು ಕುಡಿಯೋದಿಲ್ಲ. ಅದೇ ಕೆರೆಯಲ್ಲಿ ಕೆರೆ ತುಂಬಿದೆ. ಬೇಕಾದ್ರೆ ಅಧಿಕಾರಿಗಳೆಲ್ಲ ಬಂದು ನಾವ್ ಹೇಳೋದು ನಿಜವನ ಸುಳ್ಳಂತ ನೀವು ಪರಿಶೀಲನೆ ಮಾಡಬಹುದು. ಕಾರಣಕ್ಕೂ ಎಸಗ್ರಹಾರದವ್ರಿಗಾಗ್ಬೋದು, ಮಟ್ನಳ್ಳಿಯವ್ರಿಗಾಗ್ಬೋದು, ಆ ಇರುಸಂದವ್ರಿಗಾಗ್ಬೋದು. ಒಂದ್ ಎಕರೆ ಜಮೀನವ್ರು ಯಾರು ಇಲ್ಲ, ಬರೀ ಅರ್ಧ ಎಕರೆ, ಹತ್ತು ಗುಂಟೆ, ಒಂದ್ ಎಕರೆ, ಮುಕ್ಕಾಲು ಎಕರೆ, ಮೂವತ್ತು ಗುಂಟೆ ಈ ತರ ಇರುವಂತ ಜಮೀನ್ದಾರರೆಲ್ಲ ಬಡವರು. ಅಲ್ಲಿ ಮಾಡೋಕು ಹೋಗೋದಿಲ್ಲ. ಪಾಲ್ನಾಲ್ ಕುಡ್ದು ಸಾಯ್ಬೇಕಾಗ್ತದ,
ಪ್ರಾಣ ಆದ್ರೂ ಕೊಡ್ತೀವಿ, ಅಲ್ಲೊಂದು ಕಲ್ಲು ಮಾತ್ರ ಒಂದು ಇಂಚು ಕೊಡಲ್ಲ.
ಪಾಲ್ನಾಲ್ ಕುಡ್ದು ಜನ ಪಾಲ್ನಾಲ್ ಕುಡ್ದು ಸಾಯ್ಬೇಕಾಗ್ತದ. ಹೆಂಗಸರು ನೀನ್ ನೋಟ್ಲ ನಾ ಸಾಡೋ ಪೊಯ್ಯಿ వాళ్ళని ಅಡಿಗೆ ಕೇಕತ್ లేకుండా ಊರ್లో ఉండారు కదా ಅಂತೇಳಿ ಹೆಂಗಸರು ಗಂಡಸರು ಪ್ರಾಣಿಗಳು ತೆಗಿತಾವ್ರೆ. ಅವರೂನು ಅವರು ಕೂಡ ಏನ್ ಮಾಡ್ತಾರೆ ಅಂದ್ರೆ ಹೆಂಗಸರ್ಕ ಅಡಿಕೊಂಡು ಹೋಗ್ತಾವ್ರೆ, ನಮ್ ಮಾತಾಡೋಕೆ ಏಕೆ ಇಲ್ಲ ಅಂತ. ನಿಮ್ಗ ಬೇರೆ ಬೇಜಾನ್ ಐತೆ, ನಿಮ್ ಜಮೀನ್ ಹತ್ರ ಐತೆ ಬೆಟ್ಟ, ನಿಮ್ ಜಮೀನ್ ಹತ್ರ ಐತೆ ಬೆಟ್ಟ, ಆ ಬೆಟ್ಟಕ್ಕೆ ಹಾಕ್ರಿ ನೀವು. ನಾವ್ಯಾಕ ರೈತರು, ಸಾರ್ವಜನಿಕ ರೈತರು ಯಾಕ ಒಬ್ರಿಗೋಸ್ಕರಾಗಿ ಸಾವಿರಾರು ಜನ ಯಾಕ್ರಿ ಸಾಯಿಸ್ತೀರಿ ನೀವು? ಸಾಯಿಸ್ಬೇಡಿ, ಜನ ನಿಮ್ ಕೊಟ್ಟಾಕ್ತಾರ, ಒಳ್ಳೇದ್ ಮಾತಾಡ್ತಾರ. ಸಮಯ ನಮಸ್ಕಾರ, ಭದ್ರ ಹುಷಾರಿರ್ಲಿ, ಎಚ್ಚರಿಕೆಯಾಗಿ ನಮ್ಗೆ ಸಹಾಯ ಮಾಡೋದ್ ನೋಡ್ರಿ. ನಿಮ್ಮನಿಂದ ರೋಡ್ ಬಂದಾಯ್ತು, ಹಾಸ್ಪಿಟ್ಲ್ ಅವ್ರಿಗೆಲ್ಲ ಆಂಬುಲೆನ್ಸ್ಗೆಲ್ಲ ಬಂದಾದು, ಇವೆಲ್ಲ ಯಾಕೆ ಮಾಡ್ಬೇಕಾಗಿತ್ತು ನಾವು? ನೀವು ಮಾಡಿದ ಅನಾನುಕೂಲಕ್ಕೆ ನಾವೆಲ್ಲ ಮಾಡ್ಬೇಕಾಯ್ತು. ನಮಸ್ಕಾರ ಸಮಯ ಗ್ಯಾಪ್ ಮಾಡ್ಕೊಂತ ಆ ಕಡೆ ಇರೋ ನೀವು.
ಅದು ಯಾವುದೇ ಕಾರಣಕ್ಕೂ ಆಗದಿದ್ದಂಗೆ ಮಾಡೋಣ. ನಮಗೂ ನಮಗೂ ಲೆಟರ್ ಬಂದಿಲ್ಲಲ್ಲ ಇನ್ನು, ನಮ್ಗೆ ಕೇಳಿಲ್ಲಲ್ಲ ಇನ್ನು, ನಮ್ದು ಕೇಳ್ತಾರಲ್ಲ.
ಅವರು ಒಂದು ವಿಚಾರ ಹೇಳಿದಾರೆ ಸರ್, ಇದು ಸರ್ ಅವರು ಏನ್ ಹೇಳಿದಾರೆ, ಗ್ರಾಮಸ್ಥರ ಎದುರುಗಡೆ ಮಜಾರ್ ಮಾಡಿದೀವಿ ಅಂತ ಹೇಳಿದ್ದಾರೆ. ರಿಪೋರ್ಟ್ ಕೂಡ ಹಂಗೆ ಹಾಕಿದ್ದಾರೆ.
ಈಗ
ಯಾವಾಗ ಗ್ರಾಮಸ್ಥರು ಇರೋದು, ಯಾರು ಗ್ರಾಮಸ್ಥರು ಹೋಗಿದ್ರು ಅಲ್ಲಿಗೆ?
ನಮ್ದು ನಮ್ದು ಕೇಳ್ತಾರೆ, ಈಗ ನಮ್ದು ಒಪಿನಿಯನ್ ಕೇಳ್ತಾರೆ. ನಾವು ಯಾರು ಹೇಳಿದ್ರು ಅಡ್ವರ್ಸ್ ಆಗಿ ಕೊಡೋಣ.
ಅಲ್ಲಿ ಜಂಟಿ ಸರ್ವೆ ಹಂಗೆ ಕೊಟ್ಟಿದ್ದಾರೆ.
ಅವ್ನು ಸೇರ್ತಾ ಹತ್ರ ಯಾರು ಅಲ್ಲಲ್ಲಿ ಇವ್ನು ಇನ್ಸಂದ್ರೆ ಏನ್ ಮಾಡಿರೋದು ರಾಘವೇಂದ್ರನ ಒಂದ್ ನಾಲ್ಕೈದು ಸೈನ್ ಹಾಕ್ಸ್ಕೊಟ್ಬಿಟ್ಟು ಚೇಕ್ದಾರಿಗೆ.
ಅವನು ವೇಮಗಲ್ಲದವನು
ಅದನ್ನೇ ಹಾಕಿರೋದು ಈಗ ಮರುಪರಿಶೀಲನೆಗೆ ಹಾಕಿರೋದು.
ಅಲ್ಲಿ ಇರೋರು ಪಕ್ಕದಾಗಿರೋರು ನೋಡ್ಬೇಕಲ್ಲ.
ಈಗ ನಾವು ಇವತ್ತು ಮೂರು ಸಾರಿ ಅರ್ಜಿ ಕೊಟ್ಟಿದ್ವಿ, ಇಲ್ಲಪ್ಪ ಕೊಟ್ಟಪ್ಪ
ಅದಕ್ಕೆ ಡಿ ಸಿಗೆ ನೋಡವ್ರೆ ನೋಡವ್ರೆ
ಇಲ್ಲಿರೋರೆಲ್ಲ ರೈತರೇ, ಯಾರು ಲೀಡರ್ ಯಾರು ಇಲ್ಲ, ಎಲ್ಲ ರೈತರೇ.
ಡಿಡಿಗೊಂದು ಕೊಡಿ, ಒಂದ್ ನಿಮಿಷ ಡಿಡಿಗೊಂದು ಕೊಡಿ, ಒಂದು ಹದಿನೈದು ಇಪ್ಪತ್ತು ಜನ
ಹಾ.
ಡಿ ಡಿ ಅವ್ರು ಎಲ್ಲಿದ್ದಾರೆ ಕೇಳ. ಬಾಕಿ ಇದೆಯಲ್ಲ ಅವ್ರು
ಅವೆಲ್ಲ ನೋಡಿದ್ರ ನೀವೇನ ನೀವೇ ನಿಮಗೆ ಬೇಕಾದ್ರೆ ಅವ್ರು ಕರ್ಕೊಂಡ್ಬಿಟ್ಟು ಇವಾಗ ಬೇಕಾದ್ರೆ ಹಾಕ್ಬಿಡ್ರಪ್ಪ, ದಯವಿಟ್ಟು ನೀವು ಕೂಡ ಬಂದು ನೋಡಿ.
ಫೋನ್ ಮಾಡ ಡಿಡಿಗೆ.
ಗೊತ್ತಿಲ್ಲ ಪಾಪ ಅವ್ರಿಗೆ. ಅವರು ರಾಘವೇಂದ್ರ ಮಾಡಿ ರಾಘವೇಂದ್ರನು ಹಾಕ್ಬೇಕು ಅಂತ ಕೊಟ್ಟಿರೋದು.
ಯಾರು ಇನ್ಸ್ಟಾಲ್ ಕೊಟ್ಟದು? ಯಾರು ಅಲ್ಲ,
ಈಗ ಎಲ್ಲರೂ ಸೈನ್ ಹಾಕ್ತಾರೆ.
ಹಾ ಹಾ ಅವನು ಯಾರೋ ಕೆಲವೊಬ್ಬನ ಯಾರೋ ಒಂದು ಅವನೊಬ್ಬನೇ ಅಲ್ಲ, ಇನ್ನ ಯಾರು ಆಗ್ತಾರೆ.
ಗುರು
ಈಗ ಪ್ರಾಬ್ಲಮ್ ಏನಿದೆಯೋ ಆ ಊರಿನ ಗ್ರಾಮಸ್ಥರು ಹೇಳ್ದಂಗೆ ಕೇಳಿ.
ಓ ನಗಣ
ಏನ್ ನಾಗರಾಜಣ್ಣ
ನಗಣ ಇನ್ನ ಹಿಂದಕ್ಕೋಗಿ ಹೇಳ. ಹಾ, ಇದು ಓಕೆ. ಈಗ
ನೀವೇನ್ ಕೊಡಪ್ಪ ರಮೇಶಣ್ಣ
ವಿಷಯ
ಈಗ ನಾವು ಕೊಡೋದು ತಗೊಳ್ಳೋದು ಬಣ್ಣ ಈ ಕಡೆ ಬಣ್ಣ ಸರ್, ನೀವು ಸ್ವಲ್ಪ ಈ ಕಡೆ ಬನ್ನಿ ಸರ್, ಇಲ್ಲೇ
ನೀವು ವಾಸ್ತು
ವಿಷಯ ಗೊತ್ತಿರೋ ಮಾತಾಡಿ.
ಬನ್ನಿ, ಇಲ್ಲೇ ಬನ್ನಿ ಸರ್, ಮಾತಾಡೋಣ. ಬಾ ಇಲ್ಲಿ. ಈಗ ನಾವು ವಾಸ್ತವಾಂಶ ಹೇಳ್ತಾರೆ ಇಷ್ಟೇ. ಸರ್ವೆ ನಂಬರ್ ಎಸ್ ಅಗ್ರಹಾರ ಸರ್ವೆ ನಂಬರ್ ಅರವತ್ತು, ಮಿನಿಸಂದ್ರ ಸರ್ವೆ ನಂಬರ್ ಐವತ್ತೆರಡು. ಅಲ್ಲಿ ಗೋಮಾಳ ಜಮೀನು ಸುಮಾರು ನೂರ ಇಪ್ಪತ್ತರಿಂದ ನೂರ ಮೂವತ್ತು ಎಕರೆ ಇದೆ. ಆ ನೂರ ಮೂವತ್ತು ಎಕರೆಯಲ್ಲಿ ಪಕ್ಕದಲ್ಲೇ ಚಿಮ್ಮಲುಂಟೆಮಲ ಕೆರೆ ಅಂತ ಐತೆ. ಅದು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಇದೆ. ಅದು ಯಾವುದೇ ಕೆ ಸಿ ವ್ಯಾಲ್ಯೂ ಬಂದಿಲ್ಲ, ಯಾವುದೇ ಫ್ಯಾಕ್ಟ್ರಿಯಿಂದ ನೀರು ಬರಲ್ಲ, ಕಲುಷಿತ ನೀರು ಬರಲ್ಲ. ಅದು ಗುಣಮಟ್ಟವಾಗಿ ಪ್ರಕೃತಿ ದತ್ತವಾಗಿ ಮಳೆ ಬಂದಾಗ ಪ್ರತಿ ವರ್ಷ ಕೆರೆ ತುಂಬ್ತದೆ. ಅಲ್ಲಿ ಸುತ್ತಮುತ್ತಲು ಮಿನಿಮಮ್ ಅಂದ್ರೆ ಸುಮಾರು ಸಾವಿರಾರು ಜಿಂಕೆಗಳಿದೆ, ನವಿಲುಗಳಿದೆ, ಆ ಹತ್ತಾರು ಹಳ್ಳಿಯಲ್ಲಿ ಜಾನುವಾರುಗಳಿದೆ. ಕುರಿ ಮೇಯ್ಸಕ್ ಹೋದವ್ರು ನೀರು ಕುಡಿಯೋದಲ್ಲೇ. ಆ ನಮ್ಮ ಇವರ ನಾಗರಾಜಪ್ಪನ ಕೇಳಿ ಹೇಳ್ತಾನೆ ಎಷ್ಟು ಜಿಂಕೆ ಇದೆ ಅಂತ ಎಲ್ಲ ಅವರು ಲೆಕ್ಕ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂತ ಜಾಗದಲ್ಲಿ ಇವರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂರನೇ ತಿಂಗಳಲ್ಲೇ ನಮ್ಮ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲಾ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಅಲ್ಲಿ ಗಣಿಗಾರಿಕೆ ಕೊಡಬಾರ್ದು ಅಂತೇಳಿ. ಆ ಗಣಿಗಾರಿಕೆ ಏನಾನ ಕೊಟ್ರೆ ಅದನ್ನು ಯಾರೋ ಲೋಕಲ್ ಯಾರು ಇದು ಮಾಡ್ತಾ ಇಲ್ಲ. ಯಾರೋ ಬೆಂಗಳೂರು ಮೂಲದವ್ರು ಬಂದು ನಾವು ಏನೋ ಕಲ್ಲು ಕಟ್ಟಡ ತೆಗಿತೀನಿ ಅಂತೇಳಿ ಹೋಗ್ತಾ ಇದ್ದಾರೆ. ಕಲ್ಲು ಕಟ್ಟಡ ತೆಗೆದಿದ್ರು ಒಂದೇ, ವಿಷ ಹಾಕಿದ್ರು ಒಂದೇ. ಬೇಸಿಗೆಯಲ್ಲಿ ಬಂದೇ ಬರ್ತಾರೆ, ಧೂಳು ಬರ್ತಾರ. ಅಲ್ಲಿ ಪ್ರಕೃತಿ ತತ್ವ ನೀರೆಲ್ಲ ಕಲುಷಿತ ಆಗ್ತಾ ಇದೆ. ಆ ಪಕ್ಕದಲ್ಲೇ ಚೌಡೇಶ್ವರಂ ದೇವಸ್ಥಾನ ಇದೆ. ಇದಕ್ಕ ಎಲ್ಲ ಕಲುಷಿತ ಆದ್ರೆ ಅಲ್ಲಿ ಜನರ ಸಮಸ್ಯೆ, ಆರೋಗ್ಯ ಕೆಟ್ಟರೆ ಅದಕ್ಕೆ ಜವಾಬ್ದಾರಿ ಯಾರು?
ಸರ್, ಅಲ್ಲಿ ಜಾತ್ರೆ ಆಗುತ್ತೆ, ಎರಡು ಮೂರು ಸಾವಿರ ಜನ ಸೇರ್ತಾರೆ ಶಿವಮೊಗ್ಗ ದೇವಸ್ಥಾನ ಹತ್ರ. ಊಟಗಳೆಲ್ಲ ವ್ಯವಸ್ಥೆ ಇರ್ತದೆ.
ಮೂರು ಸಾವಿರ ಜಾತ್ರೆ ತಿಂಗಳು ತಿಂಗಳು ಆಗ್ತಾ ಇರ್ತದೆ.
ಹಾ, ಎರಡು ಮೂರು ದೇವಸ್ಥಾನ ಇದ್ಕೊಂಡು ಫಾರೆಸ್ಟ್ ರಿಪೋರ್ಟ್ ಹಾಕ್ತಾರೆ, ವನ್ಯಜೀವಿಗಳೇ ಇಲ್ಲ ಅಂತ. ಒಂದ್ಸಾರಿ ನೋಡಿ ಅಲ್ಲಿ ಗೊತ್ತಾಗುತ್ತೆ ವನ್ಯಜೀವಿಗಳಿದೆ ಅಂತ.
ಮನೆಗೆ ಎತ್ತವೆ, ಮನೆಗೆ ಎತ್ತವೆ, ಮನೆಗೆ ಮನೆಗೆ
ದೇವಸ್ಥಾನಗಳಿಲ್ಲ ಅಂತ, ಪಕ್ಕದಲ್ಲೇ ಮನೆಗಳಿದೆ.
ಇಲ್ಲಿ ಗಣಿ ಇಲಾಖೆ
ಪರ್ಮಿಷನ್ ಕೊಡಬೇಡ್ರಿ ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟಿದೆ.
ಗಣಿ ಇಲಾಖೆ ಮತ್ತು ರೆವಿನ್ಯೂ ಇಲಾಖೆ ಇಬ್ಬರು ಸೇರಿ ಜಂಟಿ ಸರ್ವೆ ಮಾಡಿ ಊರು ಮಾಜರ್ ಎಲ್ಲ ತೊಳ್ಕೊಂಡು ನಾವು ಒಂದು ಮಾಡಿದೀವಿ ಅಂತ ನೀವ್ ಹೇಳ್ತಾ ಇದೀವಿ.
ಕೊನೆ ಹಂತಕ್ಕೆ ಬಂದಿದ್ದೀವಿ ಇವಾಗ ನಿಮ್ಮ ಹತ್ರ.
ಏನೋ ಎಲ್ಲ ಸರಿ ಇದೆ, ಇವ್ರು ಕೊಡ್ಬೋದು, ಏನು ತೊಂದರೆ ಇಲ್ಲ ಅಂತ.
ಅಲ್ಲಿ ಅಗ್ರ
ಇಷ್ಟು ಜನ ಊರ್ ಗ್ರಾಮಸ್ಥರುಗಳೆಲ್ಲ ಇದಾರೆ, ಪಕ್ಕದಲ್ಲಿರೋರೆಲ್ಲ. ಯಾರಾದ್ರೂ ಹೋಗಿ ಮಾಜರ್ ಬಂದಾಗ ಯಾರು ಇದ್ರೇನಪ್ಪ ನೀವ್ ಯಾರಾದ್ರೂ?
ಎಲ್ಲ ಆಫೀಸಲ್ಲಿ ಕೂತ್ಕೊಂಡು ಸುಮ್ಮನೆ ಯಾವ್ದೋ ಈ ತರ ಮಾಡ್ತಾ ಇದ್ರೆ, ಪಕ್ಕದಲ್ಲಿ ಕೆರೆ ಇದೆ, ಯಾರೋ ಸರ್ಕಾರದಿಂದ ಏನೋ ರೈತರು ಬದುಕೊಂಡ್ಲಿ ಅಂತ ಹೇಳ್ಬಿಟ್ಟು ಒಂದ್ ನೂರಾರು ಎಕರೆ ಅಲ್ಲಿ ಒಂದ್ ಮಂಜೂರು ಮಾಡಿದ್ದಾರೆ. ಅವನ್ನೆಲ್ಲ ಒಕ್ಕಲೆಬ್ಬಿಸಿ ಪಕ್ಕದಲ್ಲಿ ಗಣಿಗಾರಿಕೆ ಮಾಡಿ ಅವನ್ನೆಲ್ಲ ಕಬಳಿಸುವಂತ ಕೆಲಸ ಮಾಡ್ತಾ ಇದ್ರೆ ಅಟ್ಲೀಸ್ಟ್ ರೈತರನ್ನೆಲ್ಲ ವಿಚಾರ ತಿಳ್ಕೊಬೇಕಲ್ಲ ಎಲ್ಲಾನು. ಈ ತರ ಮಾಡಿದ್ರೆ ನೀವು ಅಲ್ಲಿ ಕೂತ್ಕೊಂಡೆಲ್ಲ ಮಾಡ್ಬಿಟ್ರೆ ಇಲ್ಲಿ ರೈತರು ಬದುಕೇನಾಗ್ಬೇಕು ಅಂತ. ಅಟ್ಲೀಸ್ಟ್ ಕೆರೆ ಪಕ್ಕದಲ್ಲಿದೆ, ಎಂತ ಸ್ವಚ್ಛವಾದ ನೀರು, ಕುಡಿಯಬಹುದು ನೀರು, ಅದು ಮಳೆ ಬಿದ್ದರೆ ಇಂಥದ್ದು ಅಂತ ನೀರನ್ನ ಕಲುಷಿತಗೊಳಿಸೋದಕ್ಕೆ ಇವತ್ತು ಅದನ್ನ ನೀವು ತಗೊಂಬಂದಲ್ಲಿ ಹಾಕ್ತಾ ಇದೀವಿ. ಪಕ್ಕದಲ್ಲೇ ಎಲ್ಲ ಬೆಳೆಗಳು ಬೆಳೀತವೆ, ರೇಷ್ಮೆ ಬೆಳೀತಾರೆ, ವನ್ಯಜೀವಿಗಳಿದಾವೆ. ಇಷ್ಟೆಲ್ಲ ಇಟ್ಕೊಂಡು ಯಾಕೆ ಇಷ್ಟೆಲ್ಲ ಮಾಡ್ತಾ ಇದಾರೆ ಅಂತ.
ಅಣ್ಣ ಮನೆಗೆ ಹತ್ತು ಮನೆಗೆ ಹತ್ತು ಪಕ್ಕದಲ್ಲೇ ಮನೆ.
ಇಲ್ಲ ಗ್ರಾಮ ಪಂಚಾಯತಿಯಿಂದ ನಾವು ಕೂಡ ಒಂದು ರೆಜುಲೇಷನ್ ಮಾಡಿ ನಾವು ಕಳಿಸ್ಕೊಟ್ಟಿದ್ದೇವೆ, ಈ ತರ ಎಲ್ಲ ತೊಂದರೆ ಇದೆ ಬೇಡ ಅಂತ ಹೇಳಿದ್ರು ಕೂಡ ನೀವು ಯಾರಿಗೂ ಗಮನಕ್ಕೆ ಕೊಡದಿರ ಒಂದು ಅರ್ಜಿ ಕೂಡ ಇದೇ ಇಲ್ದಿರ ನೀವು ಅಲ್ಲಿ ಪರ್ಮಿಷನ್ ಕೊಟ್ಬಿಟ್ರೆ ಏನಾಗ್ಬೇಕು?
ಏ ಇಲ್ಲಿ ಏನಾಗಿದೆ ಗೊತ್ತಾ ಸರ್?
ಸರ್
ಸರ್ ಇಲ್ಲಿ ಏನಾಗಿದೆ ಗೊತ್ತಾ?
ಹೌದು, ಜಂಟಿ ಸರ್ವೆ ಮಾಡಿದ್ದಾರೆ ಪೊಲೀಸ್.
ಹತ್ತಾರು ಗ್ರಾಮಸ್ಥರು ಕೊಟ್ಟಿರುವಂತಹ ಮನವಿಗೆ ಬೆಲೆ ಇಲ್ಲ. ಯಾರೋ ಒಬ್ಬ ಮಾಜಿ ಸಚಿವನ್ ಫೋನ್ ಮಾಡ್ತಾನೆ ಅಂತ ಹೇಳಿದ್ರೆ ಯಾವ ಕಚೇರಿಗೆ ಹೋಗಿರಿ ಹತ್ತೂರು ಪೈಲ ಅಂತಾರೆ. ಏನ್ ಅಷ್ಟು ಫೇಮಸ್? ಹತ್ತಾರು ಜನ ಹತ್ತಾರು ಹಳ್ಳಿ ಮುಖ್ಯನಾ, ಒಬ್ಬ ಮಾಜಿ ಸಚಿವನ್ ಮುಖ್ಯನಾ?
ಆಮೇಲೆ ಇರಿಸ ಇರಿಸ ರಾಘವೇಂದ್ರ ಅಂತ ಯಾರೋ ಒಂದು ಅರ್ಜಿ ಕೊಟ್ಟಿದ್ದಾರೆ, ಬರೀ ನಾಲ್ಕು ಸೈನ್ ಹಾಕಿ ಕೊಟ್ಟಿದ್ದಾರೆ. ಅದೇ ಇರಿಸೋದ್ರ ಪೂರ್ತಿ ಗ್ರಾಮಸ್ಥರೆಲ್ಲ ಕೊಟ್ಟಿದ್ದಾರೆ ನೋಡಿ, ಅವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ. ಅವನು ಅವ್ರ ಹತ್ರ ಶಾಮೀಲ್ ಆಗ್ಬಿಟ್ಟು ಅಧಿಕಾರಿಗಳು ಹಿಡ್ಕೊಂಡು ಅವ್ರು ಕೆಲಸ ಮಾಡ್ಕೊಂಡು ಉಳಿದವ್ರ ಗತಿ ಹೆಂಗಾಗ್ಬೇಕಿಲ್ಲ?
ಅಲ್ಲ, ಆಮೇಲೆ ಇನ್ನೊಂದು ಸರ್,
ಅಲ್ಲಲ್ಲ, ಈಗ ನಾವು ಹೇಳ್ತೀನಿ ಕೇಳಿ ಸರ್, ಭರವಸೆ ಏನ್ ಕೊಡ್ತೀರಾ? ನಾವು ಅರ್ಜಿ ಕೊಡ್ತೀವಿ, ಅರ್ಜಿ ಕೊಡಲ್ಲ ಅಂತ ಹೇಳ್ತಾ ಇಲ್ಲ, ನಮಗ್ ಭರವಸೆ ಏನ್ ಬೇಕು? ಈಗ ನಾವ್ ಹೇಳೋದು ಅನ್ಕೊಳ್ಳಿ, ಒಂದೇ ಒಂದು ಕಲ್ಲು ಕೂಡ ಅಲ್ಲಿ, ಒಂದು ಕಲ್ಲು ಕೂಡ ಅಲ್ಲಿ ಆಡ್ಬಾರ್ದು.
ನಾರಾಯಣಗೌಡ ಅವ್ರು ಮಾತಾಡಿ. ನಾರಾಯಣಗೌಡಣ್ಣ ಇನ್ನೊಂದು ನಿಮಿಷ, ಒಂದ್ ನಿಮಿಷ ಸರ್.
ಮಾತಾಡು.
ನಾನೇ ನಾವು ಇದೊಂದು ಅಬ್ಜೆಕ್ಷನ್ ಕೊಡಕ್ ಹೋಗ್ತೀವಿ ಸರ್. ಎಲ್ಲಿ ಗಣಿ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಮ ಹುಡುಗ ಹೋದ್ರೆ ನಿಮ್ಮ ಆಫೀಸರ್ಗಳು ಅವ್ನ ಫೋಟೋ ಹಿಡ್ಕೋತಾರೆ. ಏನ್ ಉದ್ದೇಶ ನಿಮ್ಮ ಆಫೀಸರ್ಗಳದು?
ಅವಶ್ಯಕತೆ ಏನಿತ್ತು ನನಗೆ?
ಹಾ ಕೇಳಿ, ನಿನ್ ನಂಬರ್ ಕೊಡು, ನಿನ್ ಅಡ್ರೆಸ್ ಕೊಡು, ಅವ್ನ್ ಫೋಟೋ ಹಿಡ್ಕೊಂಡ್ರೆ.
ಬನ್ನಿ ಬರ ಅಲ್ಲಿಗೆ. ಅವ್ನ ಫೋಟೋ ಹಿಡ್ಕೊಳ್ಳೋ ಅಂತ ಅವಶ್ಯಕತೆ ಏನಿತ್ತು ಅವ್ರಿಗೆ ಅಂತ.
ತಗೊಳ್ಳಿಲ್ಲ ತಗೊಳ್ಳಿಲ್ಲ ಅರ್ಜಿನ. ಫಸ್ಟ್ ಹೋಗಿ ಓಡ ಆಫೀಸರ್ ವಿಚಾರಿಸ್ಕೊಂಡ್ ಬಂದ್ರು.
ಹಾ
ಏನೋ ಒಂದು ಮಾಡೋದಾ?
ತಗೊಳಮ್ಮ ಅಂತ ಹೇಳಿದ್ರೆ ನಾನು ಕೊಡ್ತಾ ಇದ್ದೀನಿ, ಅವ್ರು ಫೋಟೋ ಹಿಡ್ಕೊಂತ ಇದ್ದಾರೆ.
ಅಲ್ಲ ಸರ್, ಅಫ್ಷಿಯಲ್ ಈ ಮಟ್ಟಕ್ಕೆ ಹೋದ್ರೆ ನಾವ್ ಹೆಂಗಿರ್ಬೇಕು ಜೀವನ
ಏನ್ ಕೆಲಸ ಫೋಟೋ ಹಿಡ್ಕೊಳಕ? ಫೋಟೋ ಕಿಡ್ನಾಪ್ ಮಾಡಕ ಕಿಡ್ನಾಪ್
ಅಲ್ಲ, ಫೋಟೋ ಹಿಡ್ಕೊಂಡು ನೀವು ಅವ್ರ
ಮಾಡೋದು ಹೆಂಗೆ?
ಹಿಡ್ಕೊಂಡು ಹೋಗ್ಬಿಡಕ.
ಮಾಹಿತಿ ಕೊಡ್ಬೇಕು ಅಂತ.
ಅಲ್ಲ ಸರ್, ಈಗ ನೋಡಿ ಸರ್, ಇಲ್ಲಿ ಏನೋ ರಸ್ತೆ ಬಂದ್ ಮಾಡ್ತಾ ಇದೀವಿ, ನೀವು ಬಂದಿದ್ದೀರಾ, ಏನೋ ಬೇಡ, ಏನೋ ಅರ್ಜಿ ಕೊಡ್ತಾರೆ ತಗೊಳಕಟ್ಟಿದ್ರೆ ದಯವಿಟ್ಟು ಬೇಡ. ನಮ್ಮ ಹೋರಾಟ ಏನ್ ಗೊತ್ತಾ, ಒಂದೇ ಒಂದು ಅಲ್ಲಿ ಮಿಷನರಿ ಆಗ್ಲಿ ಒಂದು ಕಲ್ಲಾಗ್ಲಿ ಅಲ್ಲಿ ಇರಬಾರ್ದು. ನಿಮ್ಮ ರಿಪೋರ್ಟ್ ಕರೆಕ್ಟ್ ಆಗಿರ್ಬೇಕು. ಮತ್ತೆ ನೀವು ರಿಪೋರ್ಟ್ ಆಗ್ಬಿಟ್ಟು ನನಗೆ ಗೊತ್ತಿಲ್ಲ ಒತ್ತಡ ಇದೆ ಅಂತ ಹೇಳಿದ್ರೆ ನಾವು ಅದಕ್ಕೆ ಒಪ್ಪಕ್ಕಿಲ್ಲ. ಬಹಿರಂಗವಾಗಿ ನೀವೇನ್ ಉತ್ತರ ಕೊಡ್ತೀರಾ ಆ ಉತ್ತರ ಇತ್ತು ರೆಕಾರ್ಡಿಂಗ್ ಆಗ್ತದೆ, ಅದೇ ನಮ್ಗೆ ಆಧಾರ ಆಗ್ತದೆ. ನಾವು ಇಲ್ಲಿ ಕೃಷಿ ಮಾಡ್ಕೊಂಡು ಕೋರ್ಟ್ಗೆ ಹೋಗಿ ತಿರ್ಗಾಡ್ಕೊಳಕ್ಕಾಗಲ್ಲ ಸರ್, ಕೋರ್ಟ್ಗೆ ಹೋಗಿ ನಾವು ಸ್ಟೇ ತಗೊಂಡ್ರಕ್ಕಾಗಲ್ಲ. ನಿಮ್ಮ ಹಸಿರಿಂಕಿಗೆ ಬೆಲೆ ಕೊಟ್ಟಿದೆ ಅಂತ ಹೇಳಿದ್ರೆ ಅದು ರದ್ದು ಮಾಡ್ಬೋದು, ಅದು ಇದಿದೆ.
ನೀವು
ನಾವು ರದ್ದು ಮಾಡ್ಕೊಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ರೆ ಮಾತ್ರ ನಾವು ಮನವಿ ಕೊಡಕ್ ಇದ್ವಿ, ಇಲ್ಲ ಬೇಡ, ನಮ್ಮ ಹೋರಾಟ ಮುಂದುವರ್ಸಿ.
ನೀವು ನಂಬಾರ್ದವರು, ನಮ್ಮ ರೈತರ ಜೊತೆ ಇರೋರು ನೀವು ನೋಡಿ, ನಮ್ಮ ರೈತರ ಕಷ್ಟ ಗೊತ್ತಿರೋರು, ನಮ್ ಪರವಾಗಿ ಏನೋ ಒಂದು ಭರವಸೆ ಕೊಡಿ ಸರ್.
ಭರವಸೆ ಕೊಟ್ಟು ನಮ್ಗೆ ಕರೆಕ್ಟ್ ಆಗಿ ಹೇಳಿ ಸರ್ ಇದ್ರ ಮುಂದೆ.
ಈಗ ಎಲ್ಲಾ ರಿಪೋರ್ಟ್ ಗಣಿ.
ನೀವು ಕೂಡ.